ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to Kannada YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ.
ಇಂದು ಎಲ್ಲೆಡೆ ಅಣ್ಣ ತಂಗಿಯರ ಪವಿತ್ರವಾದ ರಕ್ಷಾಬಂಧನ ಹಬ್ಬ. ರಕ್ಷಾಬಂಧನ ಹಬ್ಬ ಬಂತೆಂದರೆ ಸಾಕು, ನಟ ದರ್ಶನ್ ಅವರ ಮನೆ ಬಳಿ ರಾಖಿ ಕಟ್ಟಲು ಸಾವಿರಾರು ಜನ ಹೆಣ್ಣು ಮಕ್ಕಳು ಸಾಲುಗಟ್ಟಿ ನಿಲ್ಲುತ್ತಿದ್ದರು. ಅದರಲ್ಲಿ ನಟಿ ಸೋನಾಲ್ ಕೂಡ ಒಬ್ಬರು. ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಾಲ್ ಕಳೆದ ವಾರವಷ್ಟೇ ಮದುವೆಯಾಗಿ ತಮ್ಮ ಹೊಸ ಬದುಕಿಗೆ ಹೆಜ್ಜೆ ಇಟ್ಟಿದ್ದಾರೆ. ಸೋನಾಲ್ಗೆ ಅಣ್ಣನ ಸ್ಥಾನದಲ್ಲಿದ್ದ ನಟ ದರ್ಶನ್ ಅವರು ಜೈಲಿನಲ್ಲಿದ್ದ ಕಾರಣ ಮದುವೆಗೆ ಬರಲು ಸಾಧ್ಯವಾಗಿರಲಿಲ್ಲ. ಆದರೆ ಇಂದು ರಕ್ಷಾಬಂಧನ ಹಬ್ಬ ಇರುವ ಕಾರಣ ಸೋನಾಲ್ ಅವರು ತಮ್ಮ ಅಣ್ಣ ದರ್ಶನ್ ಅವರನ್ನು ನೋಡಿ ರಾಖಿ ಕಟ್ಟಬೇಕೆಂದು ಪರಪ್ಪನ ಅಗ್ರಹಾರ ಜೈಲಿಗೆ ಓಡೋಡಿ ಬಂದಿದ್ದಾರೆ. ನಿಮಗೆಲ್ಲ ಗೊತ್ತಿರುವಂತೆ ರಾಬರ್ಟ್ ಸಿನಿಮಾ ಮೂಲಕ ದರ್ಶನ್ ಹಾಗೂ ಸೋನಲ್ ಅವರು ಅಣ್ಣ ತಂಗಿಯಾಗಿ ಸಿಕ್ಕಾಬಟ್ಟೆ ಫೇಮಸ್ ಆಗಿದ್ದರು. ಇನ್ನು ಪ್ರತಿ ವರ್ಷ ದರ್ಶನ್ ಅವರಿಗೆ ಸೋನಲ್ ರಾಖಿ ಕಟ್ಟಿ ದರ್ಶನ್ ಅವರಿಂದ ವಿಶೇಷ ಉಡುಗೊರೆ ಜೊತೆಗೆ ಆಶೀರ್ವಾದ ಕೂಡ ಪಡೆದು ಖುಷಿಯಿಂದ ರಕ್ಷಾಬಂಧನ ಹಬ್ಬ ಆಚರಿಸುತ್ತಿದ್ದರು. ಆದರೆ ಈ ವರ್ಷ ನಟ ದರ್ಶನ್ ಅವರು ರೇಣುಕಾ ಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ದಾರೆ. ಆದರೆ ಇಂದು ರಕ್ಷಾಬಂಧನ ಇರುವ ಕಾರಣ ಜೈಲಿನಲ್ಲಿರುವ ದರ್ಶನ್ ಅವರನ್ನು ಭೇಟಿ ಮಾಡಿ ಆಶೀರ್ವಾದ ಪಡೆದುಕೊಂಡು ಬಂದಿದ್ದಾರೆ ನಟಿ ಸೋನಲ್. ತಂಗಿಯ ಪ್ರೀತಿ ಕಂಡು ದರ್ಶನ್ ಭಾವುಕರಾಗಿದ್ದು, ತರುಣ್ ಹಾಗೂ ನೀನು ನೂರಾರು ಕಾಲ ಚೆನ್ನಾಗಿರಿ ಅಂತ ಆಶೀರ್ವದಿಸಿ ಕಳುಹಿಸಿದ್ದಾರೆ. ದರ್ಶನ್ ಅವರನ್ನ ನೋಡಿ ಸೋನಲ್ ಭಾವುಕರಾಗಿ ಕಣ್ಣೀರಿಟ್ಟಿದ್ದಾರೆ. ದರ್ಶನ್ ಅಣ್ಣನನ್ನ ಈ ಪರಿಸ್ಥಿತಿಯಲ್ಲಿ ನೋಡಲು ಕಷ್ಟ ಆಗುತ್ತೆ, ಆದರೆ ಕಾನೂನಿಗೆ ನಾವೆಲ್ಲ ಗೌರವ ಕೊಡಬೇಕು. ಈ ಕಷ್ಟದಿಂದ ಅಣ್ಣ ಆದಷ್ಟು ಹೊರಬರಬೇಕೆಂದು ಹೇಳಿದ್ದಾರೆ. ಈ ಮಾತಿನ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ.
ನಿಮಗೆ ಇಷ್ಟವಾಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.